हवा की दुनिया में सबका स्वागत. निसर्ग धर्मांचा विजय असो. सर्व प्राणीमात्रांना शांती लाभो.
ಫೆಬ್ರವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿಯ ಸಂದರ್ಭದಲ್ಲಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತೆಲಂಗಾಣದಂತಹ ವಿವಿಧ ರಾಜ್ಯಗಳಿಂದ ಸಾವಿರಾರು ಶಿವಪ್ರೇಮಿಗಳು ಒಟ್ಟಾಗಿ ಸೇರಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ಯ ನಾಂದೇಡ್ ಜಿಲ್ಲಾ ಶಾಖೆಯು ಪರಮಪೂಜ್ಯ ಸದ್ಗುರು ಶ್ರೀ ಹವಾ ಮಲ್ಲಿನಾಥ ಮಹಾರಾಜರ ಮಾರ್ಗದರ್ಶನದಲ್ಲಿ ತರೋಡಾ ನಾಂದೇಡ್ನ ಮಾಲೆಗಾನ್ ರಸ್ತೆಯ ಭಕ್ತಿ ಲಾನ್ಸ್ನಲ್ಲಿ ಆಯೋಜಿಸಿದ್ದ ಭವ್ಯ ಶಿವ ಜನ್ಮೋತ್ಸವದಲ್ಲಿ ಜನ್ಮ ದಿನಾಚರಣೆಯನ್ನು ಆಚರಿಸಿದರು. ಈ ವಿಶೇಷ ದಿನದಂದು ಮಹಾಂತ ಸಾಧ್ವಿ ಮುಕ್ತಾಯಿ ನಾಥ್ ಮೌಲಿ ಅವರು ಶಿವಚರಿತ್ರೆಯ ಕುರಿತು ಸ್ಫೂರ್ತಿದಾಯಕ ಉಪನ್ಯಾಸ ನೀಡಿದರು. ಇದು ಛತ್ರಪತಿ ಶಿವಾಜಿ ಮಹಾರಾಜರ ಜೀವನದ ರಹಸ್ಯಗಳು ಮತ್ತು ಅವರ ಮಹಾನ್ ಕಾರ್ಯಗಳನ್ನು ಅರ್ಥಮಾಡಿಕೊಳ್ಳಲು ಸಭಿಕರಿಗೆ ಸಹಾಯ ಮಾಡಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ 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 ನೂರ ಎಂಟು ಮಹಾಂತ ಸಮಗಿರಿ ಮಹಾರಾಜ್, ಗುರು ಜಯಗಿರಿ ಮಹಾರಾಜ್ ಮತ್ತು ಸಂತ ಬಾಬಾ ಬಲ್ವಿಂದರ್ ಸಿಂಗ್ಜಿ ಅವರನ್ನು ಸನ್ಮಾನಿಸಲಾಯಿತು. ದೇಶಕ್ಕಾಗಿ ಮಹತ್ತರ ಕೆಲಸ ಮಾಡಿದ ದೇಶಭಕ್ತರ ಜನ್ಮ ದಿನಾಚರಣೆಯನ್ನು ಎಲ್ಲಾ ಜಾತಿ ಮತ್ತು ಧರ್ಮದ ಜನರು ಒಟ್ಟಾಗಿ ಆಚರಿಸಬೇಕು. ಅವರು ದೇಶದ ಅಮೂಲ್ಯ ರತ್ನಗಳು ಎಂದು ಸದ್ಗುರು ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಸಭಿಕರಿಗೆ ಸಂದೇಶ ನೀಡಿದರು. ಸಂವಿಧಾನದ ಮೂರು ಮಹಾನ್ ಮಂತ್ರಗಳು, ಪ್ರಕೃತಿಯ ನಿಯಮಗಳು ಮತ್ತು ಎಲ್ಲಾ ಧರ್ಮಗಳ ಸಾಮರಸ್ಯವನ್ನು ಸಂರಕ್ಷಿಸಬೇಕು ಎಂದು ಅವರು ಹೇಳಿದರು. ಸಂವಿಧಾನವನ್ನು ಕೇವಲ ಪುಸ್ತಕದಲ್ಲಿ ಇಡಬಾರದು, ನಮ್ಮ ಜೀವನದಲ್ಲಿ ಅನ್ವಯಿಸಬೇಕು, ಆಗ ಮಾತ್ರ ಭಾರತ ಸಂತೋಷವಾಗಿರಲು ಸಾಧ್ಯ. ಕಾರ್ಯಕ್ರಮದ ಕೊನೆಯಲ್ಲಿ ಸದ್ಗುರು ಶ್ರೀ ಹವಾ ಮಲ್ಲಿನಾಥ ಮಹಾರಾಜರ ದರ್ಶನ ಪಡೆದು, ಅಲ್ಲಿದ್ದ ಎಲ್ಲರಿಗೂ ಮಹಾಪ್ರಸಾದ ವಿತರಿಸಲಾಯಿತು. ಇದೆಲ್ಲವೂ ಒಟ್ಟಿಗೆ ಸೇರಿ ಏಕತೆ, ಪ್ರೀತಿ ಮತ್ತು ಸಹಿಷ್ಣುತೆಯ ಸಂದೇಶವಾಗಿತ್ತು. ಎಲ್ಲಾ ಧರ್ಮಗಳ ನಡುವೆ ಸಮಾನತೆ ನಮ್ಮ ಸಮಾಜದ ಅಡಿಪಾಯವಾಗಿದೆ ಮತ್ತು ಈ ಕಾರ್ಯಕ್ರಮವು ಇದಕ್ಕೆ ಉತ್ತಮ ಉದಾಹರಣೆಗಳನ್ನು ನೀಡಿತು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾಂದೇಡ್ ಜಿಲ್ಲೆಯ ಶಿವಪ್ರೇಮಿಗಳು ಶ್ರಮಿಸಿದರು.